ಸುತ್ತ ಇದೆಯಲ್ಲ, ನೋಡಿ ನೋಡಿ ನಡಿಯಪ್ಪ.
ಹಿಂಗೆ ಹೊಸಬ್ರ ಜೊತೆಗೆ ಒಂದು ನಂಟು ಯಾವತ್ತೂ ಉಳಿಸ್ಕೊಂಡೇ ಬಂದಿರ್ತದೆ. ಏನೇ ಬೋರ್ ಹೊಡೆದ್ರು, ಎಷ್ಟೇ ತಲೆನೋವು ಆದರೂ, ಏನೇ ಆದರೂ ನಾನು ಮತ್ತು ವೆಂಕಣ್ಣ ಅದನ್ನು ಅಟೆಂಡ್ ಮಾಡ್ತೀವಿ. ನೀವು ಫೋನ್ ಮಾಡಿದ್ದ ನಂತರನೇ ನಾನು ಮತ್ತು ಗಡ್ಡ ವಿಜಯ್ ಹೊರಟಿದ್ದು. Thank you. ಸಕಲರಿಗೂ ಸ್ವಾಗತ. ಹೊಸಬ್ರು ಏನೇ ಮಾಡಿದ್ರು ಅಲ್ಲೊಂದು ಮುಗ್ಧತೆ ಇರುತ್ತೆ. ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ. ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ. ಮತ್ತು ನಾನು ಕೂಡ, ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ಕೆ ಮುಂಚೆ ಹೊಸಬ್ರೇ ಆಗಿರ್ತೀವಿ. ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೇದನ್ನ ಮರೆಯೋಕ್ಕೆ ಆಗಲ್ಲ. ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರ್ಕೆಟಿಗೆ ತರೋದು ಸಾಧಾರಣ ವಿಷಯ ಅಲ್ಲ. ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬ ಕನ್ನಡ ಪ್ರೇಕ್ಷಕಾಗಿ ನಾನು ಶುಭ ಕೋರ್ತೇನೆ. ಅವನ ಟೀಸರ್ ಒಳ್ಳೇದಾಗಲಿ. ಯಾಕಂದರೆ ಒಂದು ಸಣ್ಣ ಹೆಜ್ಜೆ ಗೆದ್ದರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ. ಇಲ್ಲ ಕಪಾಳಕ್ಕೆ ಬಿತ್ತು ಅಂದ್ರೆ ಹಂಗೆ ಕೂತ್ಕೊಂಡು ಹಿಂಗೆ ಅಕ್ಕಪಕ್ಕ ನೋಡೋಂಥ ಪರಿಸ್ಥಿತಿ. ನಿರ್ದೇಶಕಿ ತುಂಬ ಆಸೆ ಬಿದ್ದು, ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು. ಸೊ ಕ್ರೋಮೋಸೋಮಲ್ಲೇ ನಿರ್ದೇಶನ ಇದೆ. ಅವರಿಗೆ ಶುಭ ಕೋರ್ತೇನೆ. ಇಡೀ ತಂಡ, ನಟವರ್ಗ, ನಟಿಯರು ಮತ್ತು ಸಕಲರಿಗೂ, ಪ್ರೇಕ್ಷಕರಿಗೂ ಒಳ್ಳೇದಾಗ್ಬಿಡಿ. ಈ ಸಿನಿಮಾ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ. ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ನೀಡಿ ಅಂತ ಮಾಧ್ಯಮದಲ್ಲಿ ಒಬ್ಬ ಕನ್ನಡ ಪ್ರೇಕ್ಷಕ ಕೇಳ್ಕೊತೇನೆ. Thank you so much. ನನ್ನ ಕರೆಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.
ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೆ. ನಾನು ಆ್ಯಕ್ಚುಲಿ ಕೆಲವೊಂದು ವಿಜುವಲ್ಸ್ ಆ್ಯಂಡ್ ಪಿಕ್ಚರ್ಸ್ ಎಲ್ಲ ನೋಡಿದೆ. And of course Nanda introduced me. Nandakishore ಅವರು ನನಗೆ ಈ ಟೀಮಿಂದ ಪರಿಚಯ ಮಾಡಿಕೊಟ್ರು, and I had a very brief conversation that ಈ ಥರ ಏನು ಡಿಫ್ರೆಂಟ್ ಆಗಿರುವಂಥ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಪ್ಲೀಸ್ ಬನ್ನಿ, be a part of the teaser launch. And ನಾನು ಯಾವತ್ತು, I also started as a newcomer fifteen years ago, and today ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟಿಂದ ರಾಗಿಣಿ ದ್ವಿವೇದಿ ಅನ್ನೋ ಒಂದು ಹೆಸರು ನ್ಯಾಷನಲ್ ಲೆವೆಲಲ್ಲಿ ಆಗಿದೆ ಅಂತ I think it's only the love of my fans. And I think ಒಂದು ಸೆಲ್ಫ್ ಮೇಡ್ ಹೆಣ್ಮಕ್ಳಾಗಿ I also want to wish Shilpa and Sindhu all the very best. I think ಕ್ರಿಯೇಟಿವಿಟಿಯಲ್ಲಿ ಜೆಂಡರ್ ಯಾವತ್ತೂ ಬರಲ್ಲ. I understand that difficulties ಯಾವತ್ತೂ ಇರುತ್ತೆ for everyone's career, from the beginning, in the middle, ups and downs ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ. And I think that is a very natural process of being an actor or being a woman or being uh, an individual. So I think uh, creativity ತಕ್ಕಂತ ಜೆಂಡರ್ ಬಯಸ್ ಅಂತೂ ಯಾವತ್ತೂ ಬರಬಾರ್ದು. ಪ್ರತಿಯೊಂದು ಪರ್ಸನ್ ಟ್ಯಾಲೆಂಟ್ ನೋಡಬೇಕು ಅಂಡ್ ಪ್ರತಿಯೊಂದು ಪರ್ಸನ್ ಅವರು ಕ್ರಿಯೇಟಿವಿಟಿ ತಕ್ಕಂಗೆ ಯಾವತ್ತು ಪ್ರಮೋಟ್ ಮಾಡಬೇಕು ಅಂಡ್ ಯಾವತ್ತು ಇನಿಷಿಯೇಟ್ ಮತ್ತೆ ಎನ್ಕರೇಜ್ ಮಾಡಬೇಕು ಅಂತ. ಸೊ ಈ ಒಂದು ಇಷ್ಟು ಹೆಣ್ಮಕ್ಳು ಕೂತಿದ್ದಾರೆ, all the lovely actors who are acting in this film for the first time, ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ ನಾನು. ಅಂಡ್ ಈ ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ. ಅಂಡ್ ನಾನು ನೋಡಿಲ್ಲ ಅಂದ್ರೂ I think we'll watch it and then we can give our reviews, but it's looking great. The posters are looking very nice. And female directors, female producers, female technicians, ಅವ್ರು ಹೇಳ್ದಂಗೆ ಇನ್ನೂ ಜಾಸ್ತಿ ಇರಬೇಕು ಇಂಡಸ್ಟ್ರಿಯಲ್ಲಿ. ಅದು ನನಗೂ ತುಂಬಾ ಇಷ್ಟ ಆಗುತ್ತೆ to work with a lot of you know female technicians, and I think ಬರ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ ಅಂಡ್ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ ಅವ್ರಿಗೆ. ಸೊ ನಿಮಗೆ I am sure ನಿಮ್ಮ ವರ್ಕ್ ಚೆನ್ನಾಗಿದೆ. Ultimately I think the industry looks at good work and talent and encourages and ಯಾವತ್ತೂ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಮಾಡ್ತಾರೆ. ಸೊ ಆಲ್ the best ಎಲ್ರಿಗೂ. I hope ಈ ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ ಅಂಡ್ ಎಲ್ಲ ಜನ ಈ ಸಿನಿಮಾ ನೋಡ್ಲಿ, ಕ್ರಿಟಿಕಲಿ ಈ ಸಿನಿಮಾ ತುಂಬಾ ಅಪ್ರಿಶಿಯೇಟ್ ಆಗ್ಲಿ ಅಂತ ಆಪಲ್ ಕಟ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ಈ ಚಿತ್ರವನ್ನು ನಾವು ಆ, ಒಂದು ಪ್ರಯೋಗ ಅಂತ ಮಾಡಿದ್ವಿ. ಇದನ್ನು ಯಾರಿಗೋ ಸಿನಿಮಾ ತೋರಿಸ್ಬಿಟ್ಟು ನಾವು ಗೆದ್ದು ಬಿಡ್ತೀವಿ ಅನ್ನೋ ಭರವಸೆಯಿಂದಲ್ಲ, ಒಂದು ಪ್ರಯೋಗ ಇಟ್ಕೊಂಡು ಒಂದು ಪ್ರಯೋಗ ಮಾಡೋಣ, ಮಾನವ ಶಾಸ್ತ್ರದ ಮೇಲೆ ಒಂದು ಕತೆ ಮಾಡಿಕೊಂಡು ಶುರು ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಈ ಕಥೆಯನ್ನು ತಗೊಂಡಾಗ ಯಾರ ನಿರ್ದೇಶನ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಬಂದಾಗ ನಮಗೆ ಸಿಂಧು ಅವರೇ ಫಸ್ಟ್ ಕತೆ ಮಾಡ್ಕೊಂಡು ಬಂದು ಹೇಳಿದಾಗ ಭಾಳ ಖುಷಿಯಾಗಿದ್ದೇನೆಂದರೆ, ಮಹಿಳೆಯರು ಈ ಥರದ ಒಂದು ಆ, ವಿಶೇಷವಾಗಿ ಇರುವಂತಹ ಕಥೆಯನ್ನು ಎತ್ಕೊಂಡು ನಿರ್ದೇಶನ ಮಾಡೋಕ್ಕೆ ಕೈ ಹಾಕುವ ವಿಚಾರ ಇದೆಯಲ್ಲ, ಅದು ಬಹಳ ಸಾಹಸಮಯವಾದಂಥದ್ದು. ಹಾಗಾಗಿ ನಾನು ಅವರು ಆ ಚಿತ್ರ ನಿರ್ದೇಶನ ಮಾಡ್ತೀನಿ ಅಂದಾಗ ಪ್ರೀತಿಯಿಂದ ಇದಕ್ಕೆ ನಾನು ಪಾತ್ರ ಮಾಡ್ತೀನಿ ಅಂತ ಒಪ್ಕೊಂಡೆ.
ಖುಷಿ ಆಗುತ್ತೆ. ಚಿಕ್ಕ ಪುಟ್ಟ ಪಾತ್ರ ಮಾಡ್ಕೊಂಬಂದಿದೆ. ಇದರಲ್ಲಿ ಒಂದು ಕಂಪ್ಲೀಟ್ ಒಂದೂವರೆ ವರ್ಷ ಜರ್ನಿ ಮಾಡಿದ್ದೀನಿ. ತುಂಬ ಖುಷಿ ಕೊಟ್ಟಿದೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕತೆನ ಎಳೆದಿದ್ದಾರೆ, ಅದೊಂದು ಖುಷಿ ಇದೆ. ಹಾಗೆ ಪ್ರೊಡ್ಯೂಸರು ಅದಕ್ಕೆ ಏನು ಬೇಕು ಅದನ್ನೆಲ್ಲ ಒದಗಿಸಿ ಕಂಪ್ಲೀಟಾಗಿ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ. ನಾವು ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಏನು ಅಂತಂದ್ರೆ ಮೊದಲಿಗೆ ಎಲ್ಲ ಡಾಮಿನೇಟ್ ಮಾಡ್ತಿದ್ರು, ಇವಳಿಗೆ ಏನು ಗೊತ್ತು, ಇವಳಿಗೇನು ಗೊತ್ತೇ ಇಲ್ಲ, ಏನು ಮಾಡ್ತಾಳೆ. ಆ್ಯಂಡ್ ಇನ್ಫ್ಯಾಕ್ಟ್ ತುಂಬ ಜನ ಏನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲೇ ಇದ್ರು. ಬಟ್ ನನ್ನನ್ನು ನಂಬಿ ನಾನು ಚೆನ್ನಾಗಿ ಮಾಡ್ತೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಯಾರ ಹತ್ರನೂ ಅಸೋಸಿಯೇಟ್ ಆಗಿ ಜಾಯ್ನ್ ಆಗಿಲ್ಲ. ನಾನು ಸುಮಾರು ಒಂದು ಹತ್ತು ಸೀರಿಯಲ್ ಮಾಡಿದೆ, ತಮಿಳ್ ತೆಲುಗು ಸೀರಿಯಲ್ಗಳೆಲ್ಲ ಮಾಡಿದೆ. ಆ್ಯಂಡ್ ಸಿನಿಮಾಗಳು ಕನ್ನಡದಲ್ಲಿ ಒಂದು ಎರಡು ಮೂರು ಮಾಡಿದೆ. ಅದಾದಮೇಲೆ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡು ಈ ಸಿನಿಮಾನ ನಾನು ಇವರಿಗೆ ಕಥೆನ ಹೇಳಿದಾಗ ಅವರು ಯಾರ ಹತ್ರ ವರ್ಕ್ ಮಾಡಿದ್ದೀರಾ ಅಂತ ಏನು ಕೇಳಲಿಲ್ಲ. ಓಕೆ, ಇಲ್ಲ ಲೇಡಿ ಡೈರೆಕ್ಟರ್ ಅಂತಿದ್ದಾಗೇನೆ ಮಾಡೋಣ ಅಂತ ನನ್ನ ಮೇಲೆ ಹೋಪ್ಸ್ ಇಟ್ಟು ನನಗೋಸ್ಕರ ಪ್ರೊಡ್ಯೂಸ್ ಮಾಡಿದ್ದಕ್ಕೆ thank you so much. And ಏನು ಅಂತಂದರೆ ತುಂಬ ಡಾಮಿನೇಟ್ ಮಾಡೋದು ಜಾಸ್ತಿ ಮಾಡ್ತಾರೆ, ಲೈಕ್ ಏನು ಮಾಡ್ಬಿಡ್ತಾಳೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲೇ ತುಂಬ ಜನ ಡಾಮಿನೇಟ್ ಮಾಡಿದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ನನಗೇನು ಗೊತ್ತಿಲ್ಲದೇನೆ ನಾನು ಕಥೆಯನ್ನು ಬರೆಯೋಕ್ಕಾಗತ್ತಾ ಆ್ಯಂಡ್ ಡೈರೆಕ್ಷನ್ ಮಾಡೋಕ್ಕಾಗತ್ತಾ? ನಾನು ಹುಟ್ಟಿದಾಗ ನನ್ನ ತಂದೆ ಬಂಡಾನನ ಗಂಡ ಅಂತ ಸೂಪರ್ ಹಿಟ್ ಚಿತ್ರನ ಕೊಟ್ಟಿದ್ರು. ಅವಾಗಿಂದ ಇಂಡಸ್ಟ್ರಿ ನೋಡ್ಕೊಂಡು ಬೆಳೆದಿದ್ದೀನಿ. ಆ್ಯಂಡ್ ಇಂಡಸ್ಟ್ರಿ ಬಗ್ಗೆ ಒಂದು ಚೂರಾದರೂ ಗೊತ್ತಿದೆ. ಆ್ಯಂಡ್ ನಾನು ನೋಡ್ದಂಗೆ ನೀವು ಲೇಡಿ ಡೈರೆಕ್ಟರ್ಸ್ನ ಬೆಳೆಸಿ, ಸುಮ್ಮನೆ ಏನು ಗೊತ್ತಿದೆ ಏನು ಗೊತ್ತಿದೆ ಅನ್ನೋದನ್ನ ಜಾಸ್ತಿ ಮಾಡಬೇಡಿ. ಇನ್ಫ್ಯಾಕ್ಟ್ ಅವ್ರಿಗೆ ಏನು ತಿಳಿದಿದೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡು ಆಮೇಲೆ ಇದು ಮಾಡಿ. ತುಂಬ ಡಾಮಿನೆನ್ಸ್ ನೋಡ್ಬಿಟ್ಟಿದ್ದೀನಿ ನಾನು ಈ ಸಿನಿಮಾಲಿ, ಅದರಿಂದ ಹೇಳ್ತಾ ಇದ್ದೀನಿ. ಆ್ಯಂಡ್ ಚಿತ್ರ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾನು ಹೀರೋ ಬಗ್ಗೆ ಆ್ಯಕ್ಚುಲಿ ಹೇಳಬೇಕು, ಯಾಕೆ ಅಂತಂದರೆ ಅವರು ಇನಿಷಿಯೇಟಿವ್ ಆಗಿ ಇಲ್ಲ ಮ್ಯಾಮ್ ನೀವು ಒಬ್ಬರೇ ಹೋಗಬೇಡಿ ನಾನು ಬರ್ತೀನಿ ಅಂತ ಹೇಳಿ ಅವರು ಲೊಕೇಶನಿಗೆ ಬರ್ತಿದ್ರು. ನೈಟ್ ಒಂದು ಗಂಟೆಗೆಲ್ಲ ನಾನು ಟೂ ವೀಲರಲ್ಲಿ ಹೋಗ್ಬೇಕಾದ್ರೆ ಇಲ್ಲ ನಾನು ಬಂದು ನಿಮ್ಮನ್ನ ಬಿಡ್ತೀನಿ ಅಂತ ಹೇಳಿ ಅವರು ಟೂ ವೀಲರಲ್ಲಿ ಬರ್ತಾಯಿದ್ರು. ಕೆಂಗೇರಿ ನಾನು ಹೋಗ್ಬೇಕಾದ್ರೆ ಅಷ್ಟು ಆ ಥರ ರೋಡ್ ಇತ್ತು, ಅಲ್ಲೂ ಬಂದು ಅವರು ಪಾಪ ಬಿಟ್ಬಿಟ್ಟು ಹೋದ್ರು. ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಒಂದಿನ ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ವಿ. ಇವತ್ತು morning eight o'clock start ಆದರೆ next day morning five ಓ ಕ್ಲಾಕ್ವರೆಗೂ ಶೂಟ್ ಮಾಡಿದ್ವಿ. ಆ್ಯಂಡ್ ಪಾಪ ಅಶ್ವಿನಿ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಯಿತು. ಬಟ್ ಸ್ವಲ್ಪ ಹೋಗ್ಬೇಕು ಹೋಗ್ಬೇಕು ಅಂತಿದ್ರು, ಆಮೇಲೆ ಪಾಪ ಅಡ್ಜಸ್ಟ್ ಮಾಡ್ಕೊಂಡ್ರು. ಆ್ಯಂಡ್ ನನ್ನ ಟೆಕ್ನಿಕಲ್ ಟೀಮ್ ಹೇಳಬೇಕು ಅಂದರೆ ಎಷ್ಟೇ ಕರೆಕ್ಷನ್ಸ್ ಹೇಳಿ ಮಾಡ್ತಾರೆ, ಸ್ವಲ್ಪ ಅದು ಇದು ಅಂತ ಹೇಳ್ತಾರೆ, ಬಟ್ ಮಾಡ್ತಾರೆ. ಆ್ಯಂಡ್ ನನ್ನ ಟೆಕ್ನಿಕಲ್ ಟೀಮ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಏನು ಅಂತಂದರೆ ಇಲ್ಲಿ ಪ್ರೊಡ್ಯೂಸರ್ ಬಗ್ಗೆನೂ ಹೇಳಬೇಕು, ಯಾಕೆಂದರೆ ಮ್ಯಾಮ್ ತುಂಬ ಇನಿಷಿಯೇಟಿವ್ ಆಗಿ ತೊಗೊಂಡು ನಾನೇ ಕಾಲ್ ಮಾಡ್ತೀನಿ, ಎಲ್ಲಾರನ್ನೂ ಕರಿತೀನಿ ಅಂತ ಹೇಳಿ ಅವರೇ ಕರೆದ್ರು. ಇನ್ಫ್ಯಾಕ್ಟ್ ಯಾರು ಆ ಥರ ನಾನೇ ಕಾಲ್ ಮಾಡಿ ಪ್ರೆಸ್ ಮೀಟಿಗೆ ಕರಿಬೇಕು ಅನ್ನೋದು ಇದು ಯಾರೂ ಮಾಡಲ್ಲ, ಬಟ್ ಇವರು ಇನಿಷಿಯೇಟಿವ್ ಆಗಿ ತೊಗೊಂಡು ಮಾಡಿದ್ದಾರೆ. ಸೊ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಟೀಸರ್ ಆಮೇಲೆ ನೋಡಿದ್ಮೇಲೆ ನೀವು ಒಂದ್ಸತಿ ನೋಡೇ ನೋಡ್ತೀರಾ, ಆಮೇಲೆ ಹೇಳ್ಬೋದು.
ಆಪಲ್ ಕಟ್ ಈ ಫಿಲಮ್ ಹೆಸರು ಕೇಳೋದಕ್ಕಿಂತ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಶತಭಿಷ ನಕ್ಷತ್ರ ಕುಂಭರಾಶಿ ನಮ್ಮ ನಿರ್ದೇಶಕರು ಸಿಂಧು ಅವರು. ಸೊ ಅವ್ರಿಗೆ ಇವಾಗ ಶನಿ ಬಂದು ಕೂತಿರೋದ್ರಿಂದ ಶನಿ ಕೆಟ್ಟದೇ ಮಾಡ್ತಾನೆ ಅಂತಲ್ಲ, ನಿಜವಾಗ್ಲೂ ನಿಮ್ಗೆ ಈ ಚಿತ್ರ ಒಂದು ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ನಿಮ್ಮಲ್ಲಿ ಮಂಗಳ ಉಚ್ಚನಾಗಿರೋದಕ್ಕೆ ನೀವು ಇಷ್ಟು ಆಕ್ಟಿವ್ ಆಗಿ ಆ್ಯಂಡ್ ಇಷ್ಟು ಚೆನ್ನಾಗಿ ಪಟ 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 ಅಂತ ಮಾತಾಡ್ತೀರಾ. ಸೊ ಎನರ್ಜೆಟಿಕ್ ಆಗಿ ಒಬ್ಬ ಲೀಡರ್ ಆಗಬೇಕು ಅಂದರೆ ನಿಮಗೆ ಎಲ್ಲ ಗ್ರಹಗತಿಗಳು ಸಪೋರ್ಟ್ ಮಾಡಬೇಕು. So that is there in you. ವಿಶಸ್ನ ತಿಳಿಸ್ತಾ, ಸೊ ಚಿತ್ರರಂಗಕ್ಕೆ ಇಂಥ ಒಳ್ಳೆ ನಿರ್ದೇಶಕರು ಬಂದಾಗ ನೀವೆಲ್ಲರೂ ಅವ್ರನ್ನ ಸಪೋರ್ಟ್ ಮಾಡಬೇಕು. ಹಾಗೆ ಸಂಗೀತ ನಿರ್ದೇಶಕರಿಗೂ ವಿಶಸ್ಸನ್ನು ಹೇಳ್ತೀನಿ. ನಾವೆಲ್ಲ ಸಂಗೀತದ ಫ್ಯಾಮಿಲಿಯವರೇ ಆಗಿರೋದ್ರಿಂದ. So I'm waiting to watch your cinema. ಆಮೇಲೆ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು. Thank you my dear anchor ಅವ್ರಿಗೂ ಹೇಳ್ತಾ ವಿಶಿಂಗ್ you the best. ಎಲ್ರಿಗೂ ಒಳ್ಳೇದಾಗಲಿ, ಈ ಚಿತ್ರ ಒಂದು ದೊಡ್ಡ ಯಶಸ್ಸನ್ನು ಕಾಣಲಿ ಅಂತ. ಯಾಕೆಂದರೆ ಇದು ಡಿಫ್ರೆಂಟ್ ಸಬ್ಜೆಕ್ಟು, ಒಂದು ನಾರ್ಮಲ್ ಸಿನಿಮಾ ಮಾಡ್ತಾ ಇರೋದು ಬೇರೆ ಥರ ಆಗುತ್ತೆ. ಸೊ ಈ ಸಬ್ಜೆಕ್ಟ್ನ ಖಂಡಿತ ಯಂಗ್ಸ್ಟರ್ಸು ಮತ್ತು ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಸೊ ಅದನ್ನು ನೀವು ಒಳ್ಳೆ ಪ್ಲ್ಯಾಟ್ಫಾರ್ಮಲ್ಲಿ ಒಳ್ಳೆ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿ ರಿಲೀಸ್ ಮಾಡಿ ಸಕ್ಸಸ್ಸನ್ನು ಕಾಣಬೇಕು ಅಂತ ಈ ಮೂಲಕ ಹಾರೈಸ್ತೀನಿ. Thank you.
ಹೇಳ್ಬಿಟ್ಟಿದ್ದಾರೆ ಡೈರೆಕ್ಟರು. ಸೊ ನಾನು ಸ್ಪೆಷಲಿ thanks ಹೇಳಬೇಕು ಬಂದಿರೋ ಗೆಸ್ಟ್ಗಳಿಗೆ. Ragini ma'am, thank you so much. Roopa ma'am, sir, V so much sir, ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ಬಂದಿದ್ದೀರಾ, thank you. ನಮ್ಮ ಮೂವಿಗೆ ಕೆಲಸ ಮಾಡಿದ್ರು ನಮಗೆ ತುಂಬ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಕರೆಕ್ಷನ್ಸ್ ಅವ್ರು ಹೇಳ್ದಂಗೆ ಹೌದು, ನಾನು ತುಂಬ ಸಲ ಹೋಗಿದ್ದೀನಿ ಜೊತೇಲಿ. ಅವರು ಏನು ಬೇಜಾರು ಮಾಡ್ಕೊಳ್ದೆ ಯಾವೇನು ಚೇಂಜಸ್ ಹೇಳಿದ್ರು ತಕ್ಷಣವೇ ಮಾಡಿಕೊಟ್ಟಿದ್ದಾರೆ. Thank you so much sir for that. ಅದು ಬಿಟ್ಟರೆ ಇನ್ನು ಮೂವಿ ಫುಲ್ ಕಂಪ್ಲೀಟ್ ಆಗಿದೆ ಮಾರ್ಚಲ್ಲಿ.